ಮನೆಯಲ್ಲಿ ಪ್ರತಿನಿತ್ಯ ಜಗಳಗಳು, ಗಲಾಟೆಗಳು, ಕಷ್ಟದ ಮೇಲೆ ಕಷ್ಟ ಆಗ್ತಿದ್ರೆ, ನಿಮ್ಮ ಮನೆಯಲ್ಲಿ ಸ್ವಲ್ಪವೂ ನೆಮ್ಮದಿನೇ ಇಲ್ಲ, ಸುಖ ಶಾಂತಿ ಅನ್ನೋದಿಲ್ಲ, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗ್ತಾ ಇಲ್ಲ, ಮನೇಲಿ ಮಕ್ಕಳು ಕೆಲಸಕ್ಕೆ ಹೋಗ್ತಾ ಇಲ್ಲ, ಚೆನ್ನಾಗಿ ಹೋಗಿ ಓದ್ತಾ ಇಲ್ಲ, ಮನೆ ಯಜಮಾನ ದಿನಾ ಕುಡ್ಕೊಂಡು ಬಂದು ಹೊಡಿತಾನೆ, ಈ ರೀತಿ ಸಮಸ್ಯೆಗಳಾಗಿ ಜೀವನದಲ್ಲಿ ಬದುಕೋಕ್ಕೆ ಆಗ್ತಾ ಇಲ್ಲ ಗುರುಗಳೇ, ಏನಾದರೂ ಪರಿಹಾರ ತಿಳಿಸಿ ಅನ್ನುವವರು ನಾವು ತಿಳಿಸುವ ಹಾಗೆ ಗೋವಿನ ಒಂದು ಕೂದಲು ತಗೊಂಬಂದು ದೇವರ ಮನೆಯಲ್ಲಿಟ್ಟು ಒಂದು ವಾರ ಈ ರೀತಿ ಪೂಜೆ ಮಾಡಬೇಕು. ಅದು ಯಾವ ವಿಧಾನ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂದರೆ ನಾವು ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳನ್ನ ಉಚಿತವಾಗಿ ನಿಮಗೆ ತಿಳಿಸ್ತಾ ಇರ್ತೀವಿ. ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ವಿಡಿಯೋನ ಲೈಕ್ ಮಾಡಿ, ಕನಿಷ್ಠ ಪಕ್ಷ ಐದು ಜನಕ್ಕಾದರೂ ವಿಡಿಯೋನ ಶೇರ್ ಮಾಡಿ. ಗೋಮಾತೆಯ ಹೆಸರಿನಲ್ಲಿ ನಿಮ್ಮ ಪೂಜೆ ಪುನಸ್ಕಾರಗಳು ನಡೆಯಲಿ. ಹಿಂದೂ ಧರ್ಮದಲ್ಲಿ ಗೋವನ್ನು ಪವಿತ್ರ ಎಂದು ಹೇಳ್ತಾರೆ. ಹಸುವನ್ನು ಪೂಜಿಸಿ ಅದಕ್ಕೆ ಆಹಾರವನ್ನು ಕೊಟ್ಟು ನಮಸ್ಕಾರ ಮಾಡುವುದು ಸನಾತನ ಧರ್ಮದಿಂದ ಬಂದ ಪದ್ಧತಿಯಾಗಿದೆ. ಪುರಾಣಗಳಲ್ಲಿ ದೇವಾನುದೇವತೆಗಳು ಹಸುವಿನಲ್ಲಿ ನೆಲೆಸಿದ್ದಾರೆ ಎಂದು ಹೇಳುತ್ತಾರೆ. ಹಾಗೆಯೇ ಯಾವುದಾದರೂ ಕೆಲಸಕ್ಕೆ ಹೋಗುವಾಗ ಹಸುವನ್ನು ಕಂಡರೆ ಶುಭ ಸಂಕೇತ ಎಂದು ಹೇಳುತ್ತಾರೆ. ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಇದ್ದರೆ ಒಣಗಿದ್ದ ಸಗಣಿಯನ್ನು ಉಂಡೆ ಮಾಡಿ ಸುಡುವ ಮೂಲಕ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಬೆರಣಿಯನ್ನು ಹವನ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಇರುತ್ತದೆ. ಇದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳು ಪ್ರವೇಶ ಆಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ. ಶುಕ್ರವಾರದಂದು ಸಗಣಿಯನ್ನು ಮನೆಗೆ ತಂದು ಅದರ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ. ಮನೆಯ ಮುಂದೆ ನೆಲವನ್ನು ಒರೆಸಬೇಕು. ಯಾರಾದರೂ ಮನೆಯಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಪ್ರತಿದಿನ ಪೂಜೆ ಮಾಡಿದ ನಂತರ ಹಸುವಿನ ಬೆರಣಿಯನ್ನು ಸುಡುವುದರಿಂದ ಆರೋಗ್ಯದ ಸಮಸ್ಯೆ ಪರಿಹಾರ ಆಗುತ್ತೆ. ಮನೆಯ ಮುಖ್ಯ ಬಾಗಿಲಿನ ಹೊರಗೆ ಗೋವಿನ ಸಗಣಿಯನ್ನು ಬಳಸಿದರೆ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗುತ್ತಾಳೆ. ಜಾತಕದಲ್ಲಿ ಸೂರ್ಯನು ಸರಿಯಾಗಿ ಇಲ್ಲದಿದ್ದರೆ ಹಸುವಿಗೆ ರೊಟ್ಟಿಯನ್ನು ಆಹಾರವಾಗಿ ನೀಡಬೇಕು. ಒಂದು ವೇಳೆ ಜಾತಕದಲ್ಲಿ ಚಂದ್ರನು ಸರಿ ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲಿ ಹಸುವನ್ನು ಸಾಕಬೇಕು ಅಥವಾ ಅವುಗಳಿಗೆ ನೀರನ್ನು ಕೊಡಬೇಕು. ಇದರಿಂದ ಚಂದ್ರನ ದುಷ್ಪರಿಣಾಮಗಳು ಕಡಿಮೆಯಾಗುತ್ತದೆ. ಜಾತಕದಲ್ಲಿ ಮಂಗಳ ಗ್ರಹ ಸರಿಯಾಗಿ ಇಲ್ಲದಿದ್ದರೆ ಮಂಗಳವಾರದಂದು ಹಸುವಿಗೆ ಬೆಲ್ಲ ಮತ್ತು ಬೇಳೆಯನ್ನು ನೀಡಬೇಕು. ಜಾತಕದಲ್ಲಿ ಬುಧ ಗ್ರಹದ ದುರ್ಬಲತೆಯನ್ನು ಸುಧಾರಿಸಲು ಬುಧವಾರ ಹಸುಗಳಿಗೆ ಹಸಿರು ಹುಲ್ಲನ್ನು ತಿನ್ನಿಸಬೇಕು.
ಗುರುಗ್ರಹದ ಪ್ರಭಾವವನ್ನು ಸುಧಾರಿಸಲು ಗುರುವಾರ ಬೆಲ್ಲವನ್ನು ಹಸುಗಳಿಗೆ ನೀಡಬೇಕು. ಶುಕ್ರಗ್ರಹವನ್ನು ಬಲಿಷ್ಠಗೊಳಿಸಲು ನಿಮ್ಮ ಆಹಾರದ ಒಂದು ಭಾಗವನ್ನು ಹಸುವಿಗೆ ನೀಡಬೇಕು. ಮನೆಯಲ್ಲಿ ಕೊಳಲು ಇದ್ದರೆ ತುಂಬ ಮಂಗಳಕರ ಮತ್ತು ಧನಾತ್ಮಕ ಶಕ್ತಿಗಳು ಪ್ರವೇಶ ಆಗುತ್ತದೆ. ಯಾವುದೇ ಕೆಲಸಕ್ಕೆ ಹೋಗುವಾಗ ಹಸುವನ್ನು ನೋಡುವಾಗ ಅಥವಾ ಹಸುವಿನ ಧ್ವನಿಯನ್ನು ಕೇಳುವುದು ತುಂಬ ಮಂಗಳಕರ ಮತ್ತು ಒಳ್ಳೆಯ ಫಲವನ್ನು ನೀಡುತ್ತದೆ. ಯಾವುದೇ ಕೆಲಸಕ್ಕೆ ಹೋಗುವಾಗ ಹಸುವಿಗೆ ನಮಸ್ಕಾರ ಮಾಡಿ ಹೋದರೆ ಆ ಕೆಲಸ ತುಂಬ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಹಸುವಿನ ವಾಸ್ತುದೋಷವನ್ನು ನಿವಾರಿಸಲು ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕತೆ ತುಂಬಿರುತ್ತದೆ ಮತ್ತು ಧನಾತ್ಮಕ ಶಕ್ತಿಗಳ ಪ್ರವೇಶ ಆಗುತ್ತದೆ. ಮನೆಯ ಒಳಗಡೆ ಹಸು ಪ್ರವೇಶ ಮಾಡಿದರೆ ಸಾಕ್ಷಾತ್ ಲಕ್ಷ್ಮಿ ಪ್ರವೇಶ ಮಾಡಿದಂತೆ. ಅನಾರೋಗ್ಯದಿಂದ ಬಳಲುತ್ತಿರುವವರು ಗೋವಿನ ಬಾಲದ ಒಂದು ಕೂದಲನ್ನು ತೆಗೆದುಕೊಂಡು ಅನಾರೋಗ್ಯ ಉಂಟಾಗಿರುವ ಜಾಗಕ್ಕೆ ಸವರಬೇಕು. ಈ ರೀತಿ ಪ್ರತಿನಿತ್ಯ ಮೂರು ಬಾರಿ ಮಾಡಬೇಕು. ಇದರಿಂದ ನೋವು ಕ್ರಮೇಣವಾಗಿ ಕಡಿಮೆಯಾಗುತ್ತದೆ. ಹಸುವಿನ ಒಂದು ಕೂದಲನ್ನು ತೆಗೆದುಕೊಂಡು ಅದಕ್ಕೆ ಕುಂಕುಮವನ್ನು ಹಚ್ಚಿ ನಮ್ಮ ಕೈಗೆ ಕಟ್ಟಿಕೊಂಡರೆ ಯಾವ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ ಮತ್ತು ಯಾವುದೇ ಶತ್ರುಗಳು ನಿಮಗೆ ಕಾಟವನ್ನು ಕೊಡುವುದಿಲ್ಲ. ನಿಮ್ಮ ಬದುಕಿನ ಇನ್ನೂ ಅನೇಕ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.